ನಮಸ್ತೆ ಮಾತೆರೆಗ್ಲ, ಎನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನಲ್ಗೂ ಸ್ವಾಗತ. ಎಂಚೊಲ್ಲಾರ್ ಮಾತೆರ್ಲ? ಯಾನಿನಿ ಎನ್ನ ಅಪ್ಪೆಲ್ಲಡೆ ಬೆದ್ರ ಮೂಡಬಿದ್ರೆಗ್ ಬೈದೇನು. ಅಂಚ ಮುಲ್ತೊಂಜಿ ನಿಕ್ಲೆಗ್ ಇಲ್ಲದ ಒಂಜಿ ಪರಿಚಯ ಮಲ್ಪೊಡು ಅಂದ್ ಪಂಡ್ದು ಬಲೆ ಪೋಂದುಲ್ಲೆ ನಿತ್ತಡೆಗ್. ತುಲೆ ನಮ್ಮನೆಲ್ಲಡೆ ಬತ್ತೆ. ಯಾನ್ ಪೋಂದುಲ್ಲೆ ಇತ್ತೆ ಇಲ್ಲ ಬತ್ ಮುಟ್ಟಿಯೆ.
ಯಾನ್ ತೀಯೆ ಕೋರಿನ ಪಾಡೊಂದಿತ್ತೆ ಕುಕ್ಕರ್ಗೆ ಗಣ್ಯ ಅಡೆ.
ಅಲ್ಲೇ ಮೋಲೆನ್ನ ಮೆಗ್ಗೆನ ಬುಡೆದಿ ಅಲ್ಲೇ ಅಲೆಗ್ ನಾಚಿಗೆ ವಿಡಿಯೋ ಮಲ್ಪನ ಬಂಡ ಅಲ್ಲೇ ಸೀದೋಲೆ ಬಲ್ತಂತಲೆ ಏರಿಯಾವು. ಹಾಂ, ಏರ್ಲಿಜ್ಜರಾ ಅಲ್ಲ? ಬರ್ಪೆ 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 ಅಂದೆ ತಿಂಡಿ ಬತ್ತಲ್ಲ ನೀರು. ಹಾಂ, ದೇವರಿಗೆ ಪೂ ಉಂದಾದೆ ಮೋನೆ ಕೆಂಪು ಕೆಂಪಾತೀನಿ. ಅಪ್ಪು ತುಗೆ ಇಂಚಿದುಲೆ ಹೌದದೇ ಈರ್ ಮೇಕಪ್ ಮಲ್ತೀನಿ ತುಗೆ. ನಿಕುಲು ದೊಡ್ಡಾಗ್ಲು ಮೇಕಪ್ ಮಲ್ಪವಾರ? ಓ ತುಲೆ ಒಂದೆನ್ನ ಮೆಗ್ಗೆನ ಜೋಕುಲು ಮೊಲ್ಲ ಪುದರ್ ಈರ ಪುದರ್ದಾದೆ? ತ್ರಿಷಾ. ಅಪ್ಪು ಈರ ಪುದರ್ದಾದೆ? ಪಲ್ಲೆಯ ನಾಚಿಗೆ ಮಲ್ಪರೆಜ್ಜಿ ಪಲ್ಲೆ. ಹಾಂ, ಬಾಯ್ಡ್ ಕೈ ದೆಪ್ಪಲಿ ಅಕ್ಲೆ ಗೊತ್ತಾ ಹೊಡತೆ ಏನೇ ಅದ್ಭುತ ಧ್ರುವಿತ. ಹಾಂ, ಏನ ಪುದರ್ ಧ್ರುವಿತಿಗೆ ತುಲೆ ಇಂಟ್ರೊಡ್ಯೂಸ್ ಮಲ್ತೇರು ಜೋಕುಲು ತುಲೆ ಪೊಯ್ ಉಲೆ ಪೋಯಾ. ಇದು ದೇವರನ ರೂಮ್. ಮೂಲ್ತುಲೆ ಮಂಚಾವದ ದೇವೆರ್, ಮಂಚಾವದ ಅಪ್ಪೆ. ಎಂಕಲೆನ್ ಮಾತೆರ್ಲ ಕಾಪುನ ಮಂಚವದ ಅಪ್ಪೆ ಮಲ್ಪೊಂದುಲ್ಲೆರ್. ಒಂದೊಂಜಿ ಬೆಡ್ರೂಮು. ಮೂಲು ಪೂರ ಅಡಿಲ್ ಅಟಿಲ್ ರೆಡಿ ಆವೊಂದುಂಡು. ಕೈಪು ಬೇಯರ್ ದೀತಾನ ಸರಿತಾ? ಇಂಚಿತುಲ ಎನ್ನ ಸಬ್ಸ್ಕ್ರೈಬರ್ ಒಂಜಿ ಪರಿಚಯ ಆಡ ಅಲ್ಲಿ ಮೊದಲೆನ್ನ ಮೈತಿದ್ದೆ ಅಲ್ಲೇ ಬಾರಿ ನಾಚಿಗೆ ಅಲ್ಲಿ ವಿಡಿಯೋ ಪೂರ ತಿಕ್ಕು ಜೋಲ್ತದೆ ಅಲ್ಲಿ ಬಲ್ತೋಲು.
ಅಲ್ಲೇ ಒಂದು ದಿಕ್ಕೆಲ್ ದಾಟಿಲ್ದ ಕೋಣೆ ಅಂಕಲ್ನ. ಮೂಲೊಂಜಿ ಅನ್ನ ಅಮ್ಮನ ರೂಮ್, ಬೆಡ್ರೂಮ್. ತುಲೆ ಅಮ್ಮಗ್ ದೇವೆರ್ ಪಂಡ ಬಾರಿ ಭಕ್ತಿ. ತುಲೆ ಏತು ಫೋಟೋ ಕ್ಲೀನ್ ಪೂರ ಗೋಡೆ ಗಂಟಾದೀರ್. ಅರೆಗ್ ಉಂದೊಂಜಿ ಅಭ್ಯಾಸ. ತುಲೆ ದೇವೆರ್ ನಾವು ಸ್ಟ್ಯಾಂಡ್ ಇತ್ತಿನಲ್ಲ ಆರ್ ಕುಲ್ದಿನಲ್ಪನೆ ಒಂಜಿ ದಿನಲ್ಪನೆ ಒಂಜಿ ಒಂಜೊಂಜಿ ಫೋಟೋ ಕುಲ್ ಬೋರ್ಡ್ ಪಂಡದು. ಏತ್ ನಮೂನೆದ ಫೋಟೋಕುಲು ತುಲೆ ಒಂದೊಂಜಿ ಆರ್ನ ಕಲೆಕ್ಷನ್. ನಮ್ಮ ಇತ್ತೆ ಒಂಜಿ ಕೋರಿ ಗಸಿ ಮಲ್ತೊಂದುಲ್ಲ. ಇತ್ತೆ ಕೋರಿದ ಕಜ್ಪು ಮಲ್ಪರೆ ರೆಡಿ ಮಲ್ತೊಂದುಲ್ಲ ಯಾನ್. ಒಂತೆ ಪಾಂಡಯ ಉಂಡು. ಜೀರಿಗೆ ಕೊತ್ತಂಬರಿ ಒಂತೆ ಜಾಸ್ತಿ ಪಾವಡ ಆಪುಂಡು ಕೋರಿದ ಕಜ್ಪುಗು. ಅಂಚನೆ ಜೀರಿಗೆ ಪಾಡೊಂದುಲ್ಲ. ಮತ್ತೆ ಕೋರಿ ಬೇಯೊಂದುಂಡು. ಮೀನು ಕೊಂಜಿ ಮಸಾಲ ರೆಡಿ ಮನ್ಪುಗ. ಮುಂಚಿದ ಪೊಡಿ ಪಾಡೊಂದುಲ್ಲ. ಹೆಚ್ಚಿ ಬೊರ್ಚಿ ಜೋಕುಲು ಬೊಕ್ಕ ತಿನ್ನಾಯೆರ್ ಖಾರ ಅಂಡ. ಅಂತೆ ಮಂಜೊಲ್ದ ಪೊಡಿ. ಅಂತೆ ಉಪ್ಪುದ ಪೊಡಿ. ಒಂಚೂರು ಕಲ್ಲರ್ ಪೊಡಿ ಪಾಡ್ದ.
ಒಂಚೂರು ವಿನೇಗರ್ ಪಾಡ್ಗ. ಮಿಕ್ಸ್ ಮಲ್ಪುಗ. ಒಂಜಿ ಕೆತ್ತಿ ಪಾಡ್ಗ. ಕೋರಿ ಗಸಿ ಬೇಯೊಂದುಂಡು ತುಲೆ, ಕೊದ್ಯೊಂದುಂಡು. ಆಂಡ ಅಂದತ ಕೊದ್ದಿದ್ದು ಬಂದ್ ಮಲ್ಪುಗನ? ಹಾಂ ಹಾಂ. ಮೀನು ಫ್ರೈ ರೆಡಿ ಆವೊಂದುಂಡು. ಅಂಚೆನೆ ರವತ್ತ ಪಾಯಸ ಮಲ್ದ ತುಲೆ. ಒಂದು ಎನ್ನ ಪೊಪ್ಪ ಮೇರ್ ತೀರ್ದು ಒಂಜಿ 10-12 ವರ್ಷ ಆವೊಂದು ಬತ್ತುಂಡು. ಅಂಚೆನೆ ಉಂದೆನ ಅಣ್ಣೆ, ಅಣ್ಣೆಲ ಅಂಚೆನೆ ಒಂಜಿ 6-7 ವರ್ಷ ಆವೊಂದು ಬತ್ತುಂಡು ತೀರ್ದು. ಇನಿ ಪಿತೃಪಕ್ಷ ಆಯ್ನೆಟ್ಟಾತ್ರ ಮೊಕ್ಲೆಗ್ ರಡ್ಡ್ ಜನಕ್ಲ ಒಂಜಿ ಒಣಸು ಬಲಸುನ ಕಾರ್ಯಕ್ರಮ ಉಂಡು. ಅವೆನಿತ್ತೆ ಮಲ್ತೊಂದುಲ್ಲ. ರೆಡಿ ಆಂಡ್ ನುನುಪ್ಪು, ಮೀನು ಫ್ರೈ, ಅಂಚನೆ ಪುಂಡಿ, ಒಂದು ಟೊಮೆಟೊದ ಸಾರು, ಕೋರಿದ ಗಸಿ, ಇಡ್ಲಿ, ಒಂದು ಪಾಯಸ. ಪಾಯಸ ಅಡೆಗೆ ಚೂರು ಗಟ್ಟಿ ಅಣ್ಣ ಅಂದು. ಹಾಂ, ಅಮ್ಮ ಬಲಸಲೆ, ಅಮ್ಮ ಬಲಸೊಂದುಲ್ಲೇರು ಎನ್ನ ಪೊಪ್ಪಗ ಬೊಕ್ಕ ಅಣ್ಣಗ.
ಹಾಂ ಹಾಂ, ಮೊನ್ನೆ ಇಂಚಿರ್ದು ಬನ್ನಿ. ಇಂಚು ಬರ್ಲಿ, ಇಂಚು ಬರ್ಲಮ್ಮ.
ಗಸಿದು.
ಲೇ.
ರೊಟ್ಟಿ ಚೂರು.
ಹ್ಞೂ, ರೊಟ್ಟಿ ಚೂರು ಕ ಬೋಡ್ಗೆನಾ? ಹಾಂ ಹಾಂ, ಅದೇ ಅಮ್ಮ ರೊಟ್ಟಿ. ಅವು ಇಡ್ಲಿ ದೆಂಚಿ ಕೊರ್ಲಿ ಸ್ವಲ್ಪ. ಅಪ್ಪು, ನಿಕಲ್ ಇಂಚು ಚೂರು ಇಂಚು ಅಂತಾರೆ ಮಗ.
ಪಾತ್ರೆ.
ಇಂದ ಬಲಸು ಒಂಜಿ ಒಂಜಿ ಬಲಸು. ರಡ್ಡು ಮೀನು, ರಡ್ಡು ಮೀನು ಬಲಸ ಅಡೆಗ್. ಹಾಂ, ಅಡೆಗ್ ಅಡೆಗ್ ಒಂಜಿ ಒಂಜಿಂದ ಅಡೆಗ್ ಆಂಡ್ ಬಲೆ.
ಅವು ಒಂಜಿ ಕೈ ಕೊಲ್ತು.
ಹಾಂ ಹಾಂ, ಆಪುಣಬ್ಬ. ಇಡೀ ಮೂಲಿ ಜರು. ಹಾಂ ಹಾಂ.
ಮಧ್ಯಾಹ್ನ ಒಂದುಲ್ಲೇರು. ಹಾಂ, ಓಲಾವು.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ.
ಹಾಂ.
ಒಂದೇ ಒಂದು
ಡಬ್ಬದಲ್ಲಿದೆ.
ಡಬ್ಬದಲ್ಲಿದೆ.
ಹಾಂ.
ಕುಯ್ ನಾಯಿ ಎಲ್ಲಿದೆ ಎಲ್ಲಿದೆ?
ಕುಯ್.
ಹಾಗೆ ಎಲ್ಲ ಮಲಗಿದೆ ಮಲಗಿದೆ.
ಹಾಂ, ಬೊಕ್ಕ ಬನ್ನಡಿ ಬೆಂಡೆಕಾಯಿ ತೊಂಡೆಕಾಯಿ.
ಬೆಂಡೆಕಾಯಿ ತೊಂಡೆಕಾಯಿ.
ಡ್ಯಾನ್ಸ್ ಮಲ್ತ್ ಪನ್ಪಾರೆ ಇರು ಒಂಚೂರು. ಹಾಂ, ಪಲ್ಲೆ ಡ್ಯಾನ್ಸ್ ಮಲ್ಪಲೆ, ಡ್ಯಾನ್ಸ್ ಮಲ್ಪಲೆ ತುಕ. ಹಾಂ, ಬೆಂಡೆ, ಹಾಂ ಹಾಂ, ಪಲ್ಲೆ.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ.
ಹಾಂ.
ಒಂದು ಒಂದು
ಡಬ್ಬದಲ್ಲಿದೆ. ಹಾಂ, ಕುಯ್ ನಾಯಿ ಮರಿ
ಎಲ್ಲಿದೆ ಎಲ್ಲಿದೆ? ದಗಿ
ಜಗಲಿಯ ಮೂಲೆಯಲ್ಲಿ ಕುಳಿ ಮಲಗಿದೆ ಮಲಗಿದೆ. ಹಾಂ.
ಅಡಿಗೆ ಕೋಣೆಯೆಲ್ಲ ಪಾತ್ರೆ ಉಲಗಿದೆ.
ತುಲೆ ಅಕ್ಕ ಅಕ್ಕ ಹೆಲ್ಪ್ ಮಲ್ತೊಂದುಲ್ಲೇರಿ ಈಗ. ಪಲ್ಲೆ ಪಲ್ಲೆ.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ.
ಹ್ಞೂ.
ಡಬ್ಬದಲ್ಲಿದೆ. ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ? ಎಲ್ಲ ಮೂಲೆಯಲ್ಲಿ ಮಲಗಿದೆ ಮಲಗಿದೆ. ಅಡಿಗೆ ಕೋಣೆಯೆಲ್ಲ ಪಾತ್ರೆ ಉಲಗಿದೆ ಉಲಗಿದೆ ಒಲಗಿದೆ ಒಲಗಿದೆ. ನಾಯಿ ಬೆಕ್ಕು ಹಾಲು ಕುಡಿದು ಓದಿದೆ ನಾಯಿ ಕುಡಿದು ಓದಿದೆ ಓದಿದೆ.
ಈರೆ ಬಲ್ಪುನಾ?
ಎಲ್ಲ ಮುಗಿತದೆ. ನಿನ್ನ ಹಡಗನ್ನು ಊರಿಗೆ ಮುಖ್ಯ ವ್ಯವಸ್ಥೆ ಮಾಡಿದ್ದಾರೆ. ಅವರು ನಿನ್ನ ಮಾತು ಹೇಳ್ತಾರೆ. ಮಾತಾಡಿ ಸರಿ ಮಾಡಿಸುವಾರ. ಏ, ನಿನ್ನತ್ರವೇ ಹೇಳುದ ಎಂತ ಕೇಳದವರಾಗೆ ಮಾಡ್ತೀನಿ? ಅರ್ಥ ಆಗ್ತಾ ಉಂಟಲ್ಲ ನಾ ಹೇಳುದಿಗೆ. ಇಲ್ಲಿ ಬದುಕಲಿಕ್ಕೆ ಎಂತ ಸಹ ಉಳಿಲಿಲ್ಲ. ಆ ಅಲ್ಕಡದಲ್ಲಿ ಇಡೀ ಊರನ್ನು ಅವನ ಎದುರಿಗೆ ಮಾಡಿ ಮಾಡಿದ.
ನಾನು ಮಾತ್ರ
ಇಲ್ಲ ಒಂದೊಂದು.
ನಾನು.
ಎಂಚ ಆಂಡ್ ನಿಕ್ಲೆಗ್ ಇನ್ನಿತ್ತ ವ್ಲಾಗ್? ನಿಕ್ಲೆ ಇಷ್ಟ ಆಂಡ ಈ ವಿಡಿಯೋ ಕೊಂಚ ಲೈಕ್ ಕೊರ್ಲೆ, ಅಂಚೆನೆ ನೆಕ್ಕೊಂಜಿ ಈ ವಿಡಿಯೋ ಕೊಂಚ ಕಮೆಂಟ್ ಮಲ್ಪಲೆ. ಬೊಕ್ಕ ಏರ್ ಪೂರ ಸಬ್ಸ್ಕ್ರೈಬ್ ಮಲ್ದಾರು ಅಕ್ಲೆ ಪೂರ ತುಂಬ thanks. ಏರ್ ಪೂರ ಮಲ್ದಿಜಾರು ಸಬ್ಸ್ಕ್ರೈಬ್ ಅಕ್ಲೆ ಸಬ್ಸ್ಕ್ರೈಬ್ ಮಲ್ಪರೆ ಮಾತ್ರ ಮದಪೊಚ್ಚಿ. Okay, bye.